ಮಣ್ಣೆತ್ತಿನ ಅಮಾವಾಸ್ಯೆ ದಿನ ಪರವಾನಗಿ ಇಲ್ಲದೆ ಗೋ ಸಾಗಾಟ. ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲೆಡೆ ಬಸವಣ್ಣನ ಪೂಜೆ ಮಾಡುವ ದಿನ ಆಗಿತ್ತು, ಆದರೆ ಇಲ್ಲಿ ಅಕ್ರಮ ಗೋ ಸಾಗಾಟ. ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂಬತ್ತು ಗಂಟೆಗೆ ಸಂಕೇಶ್ವರ ದನಗಳ ಸಂತೆಯಲ್ಲಿ ಕೆಲವರು ಜಾನುವಾರ ಖರೀದಿಸಿ ಸರಿಸುಮಾರು ಹದಿಮೂರು ದನಗಳನ್ನ ಟ್ಯಾಂಕರ್ ವಾಹನದಲ್ಲಿ M H four F U double four seven six ನಂಬರ್ನಲ್ಲಿ ವಾಹನದ ಪರವಾನಗಿ ಇಲ್ಲದೆ ಹಿಂಸಾತ್ಮಕವಾಗಿ ಹಾಗೂ ಚಿಂತಾಜನಕ ಸ್ಥಿತಿಯಲ್ಲಿ ತುಂಬಿಕೊಂಡು ಸಾಗಾಟ ಮಾಡುತ್ತಿದ್ದಾಗ ಮಚಖಂಡಿ ವೀರಭದ್ರೇಶ್ವರ ದೇವಸ್ಥಾನದ ಗೋಶಾಲೆಯಲ್ಲಿ ಸಿಕ್ಕಿದ್ದು ದೃಶ್ಯದಲ್ಲಿ ತಾವು ಗಮನಿಸಬಹುದು. ದನಗಳ ಸ್ಥಿತಿ ಹಾಗೂ ಅವುಗಳ ಸಂಕಟ. ಶ್ರೀರಾಮ ಸೇನೆ ವಿಚಾರಣೆ ಮಾಡಿ ನಂತರ ಅಕ್ರಮ ಗೋ ಸಾಗಾಟ ತಡೆದು ರಕ್ಷಣೆಗೆ ಮುಂದಾಗಿದ್ದಾರೆ. ಸ್ಥಳಕ್ಕೆ ನವನಗರ ಪೊಲೀಸ್ ಇಲಾಖೆ ಕಾರ್ಯಾಚರಣೆ ಮಾಡಿ ಆರೋಪಿತರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸದರಿ ಆರೋಪಿತರು ಐದು ಜನ ಎಂದು ತಿಳಿದಿದೆ. ಆರೋಪಿತರ ಮೇಲೆ ಕಲಂ ಹನ್ನೊಂದು ಎ ಪ್ರಕರಣ ದಾಖಲಿಸಲಾಗಿದೆ ಎಂದು ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು, ವಿಶ್ವಕರ್ಮ ಮಠ, ಹಳೆ ವೀರಾಪುರ, ಶ್ರೀರಾಮ ಸೇನೆ ಬೀಳಗಿ ತಾಲೂಕಾ ಅಧ್ಯಕ್ಷರು ನಾಗರಾಜ ಗಿಡ್ಡಿ ಉಪಸ್ಥಿತರಿದ್ದರು. ವರದಿಗಾರ Y H Walikar, R D News, Badami.
ಇದ್ರದ್ದು ಯಾವ್ದು?
ಬಡ ಬಡ ಇಳಿಸ ಯಜಮಾನ.
ಇವು ಏನು ಇದಕ್ಕೆ ಹೋಗ್ಯಾವ ಅನ್ಸುತ್ತೆ,
ಕಟ್ಟ ಮುಂತು ಕಟ್ಟ ಯಾಕೆ?
ಹಾಂ ಸರ್.
ಒಕ್ಕಲ್ತನಕ್ಕೆ ಹೋಗ್ಯಾವ ಅನ್ಸುತ್ತೆ ಇವು.
ಆಗಿಲ್ಲ ಸರ್, ಅವ್ರು ಅವ್ರು ನೀವು ನೋಡ್ರಿ, ಮಾಡಿದ್ ನೋಡ್ರಿ, ಗಾವಾಗಿರಿ ಎಲ್ಲ ವಿಡಿಯೋ ಮಾಡ್ಕೊಂಡ್ರಿ.
ಹೌದಾ?
ಹಂಗೆ ಮಾಡ್ಯಾರ. ಬಟ್ ಇವನು ಎತ್ತು ಬೆಳವಣಿಗೆಯನ್ನು ನೋಡಿದ್ರೆ ರೈತರು ಬರ್ಬೇಕು.
ಹ್ಞೂ ರೀ, ಹ್ಞೂ ರೀ.
ಬಟ್ ಹಿಂಗೆ ಒಯ್ಬಾರ್ದು ಆ್ಯಕ್ಚುಲಿ.
ಒಯ್ಬಾರ್ದು ಸರ್. ಆ್ಯಕ್ಚುಲಿ ನನಗೆ ಅದಾಗ ಸರ್ ಅದು.
ಇನ್ನೊಂದು ಎರಡು ಗಾಡಿ ಮಾಡ್ಬೇಕಿಲ್ರಿ ಅದು.
ತ್ರಾಸ ಜಗ್ಗ ನೀಟಾಗಿ ಎರಡು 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 ಒಂದೊಂದು ಒಯ್ಬೋದು.
ಎರಡು ಗಾಡಿ ಮಾಡಿ ಹೋಗಿದ್ರಪ್ಪ. ಮತ್ತೆ ಎರಡು ನಾಲ್ಕು ನಾಲ್ಕು ಅವು ಸ್ವಲ್ಪ ಅಡ್ಡಾಡಕ ಸ್ವಲ್ಪ ಒಳಗೆ ಗಾಳಿ ಪಾಳಿ ಆಡ್ಬೇಕಲ್ಲ,
ಹಿಂಗೆ ಯಾರು ಯಾವಾಗ ಇದು ಒಕ್ಕಲ್ತನ ಮಾಡೋರು ಹಿಂಗೆ ಯಾರು ಏನು ಸರ್, ಇಂಥ ದೊಡ್ಡ ದೊಡ್ಡ ಎತ್ರಿ ಅಡ್ಡ ಅಡ್ಡ ಮೂರು ಮೂರು ಲಾಸ್ಟ್
ಗಾಳಿ ಪಾಳಿ ಆಡ್ಬೇಕಲ್ರಿ ಒಳಗೆ.
ಹ್ಞೂ, ಏನಪ್ಪ ಬಾಯಿ ಇಲ್ಲ ಅಂತ ಹೇಳ್ತೀವಿ.
ಮೂರು ಲಾಸ್ಟ್ ಸರ್. ಹಾಂ, ನಾನು ಅದನ್ನ ಹೇಳ್ತೀನಿ ರೀ.
ಅಲ್ರಿ, ಒಳಗೆ ಅವಾಗ ನಿಂದ್ರಾಕ ಜಾಗ ಬೇಕಲ್ಲ ಸರ್. ಅವ್ನು
ಅಲ್ಲಿ ಬಿದ್ದೋಟ ಸರ್ ಅದು ನೋಡಿ ಗಾವ್ ಅದೇನು ಸರ್ ನಾ.
ಏನೇನೇ ದನಗಾರ ಬೇರೆ ಗಾಡಿ ಹೋಗ್ಬೇಕಪ್ಪ.
ಟೈಟ್ ಇರೋದಲ್ಲ, ನಾ ಹತ್ರ ಇದ್ರ ಮತ್ತೆ ಬೇರೆ.
ಅವ ನಿಂದ್ರಾಕ ಬ ಬೇಡ, ಅವಕ್ಕೆ ಸ್ವಲ್ಪ ಅನುಕೂಲ ಬೇಡ.
ಲಾಂಗ್ ಲಾಂಗ್ ಅಷ್ಟು ದೂರ ಹೋಕ್ಕಿರಿ, ಏನು ಹಾಕಿಲ್ಲ ಅವಕ್ಕೆ.
ಒಳಗೆ ಹಾಕಿರ ಸುಮ್ಮಿರ್ತಾರನೆ.
ಅವಾಗ ಏನು ನೀವು ಒಂದು ಬರೀ ಹತ್ತು ನಿಮಿಷ ಕುಂದ್ರ ಬಾ ಅಲ್ಲಿ ಹೇಳ್ತ ನನಗೆ.
ಎಲ್ಲಾರ
ಹತ್ತು ನಿಮಿಷ ಕೈ ಕಾಲು ಕಟ್ಟು ಕುಂದಿರ್ತೀವಿ, ಕುಂದ್ರ ಬಾ ಹತ್ತು ನಿಮಿಷ ಬರೀ.
ನೂರ್ ಕಿಲೋಮೀಟರ್ ಹೋಗ್ಬೇಕಾದ್ರೆ ನಮಗೊಂಥರ ಸೆಕೆ ಆಗತ್ರಿ ಗಾಡ್ಯಾಗ.
ಇದ್ರ ಭಾಳ ಅಂದ್ರೆ ಒಂದು ನಾಲ್ಕು ಒಯ್ಬೋದು.
ಬರೀ ಹತ್ತು ನಿಮಿಷ ಕುಂದ್ರಲ್ಲ. ಹಾಂ ಸರಿ.
ಮತ್ತೆ ಎಷ್ಟ್ ತಬರ್ ಮಾಡ್ತಾನ ಅವ್ನು ಮುತ್ಯ.
ಹಾಂ, ಮತ್ತೆ ಅದನ್ನ ಹೇಳ್ತಾನ, ಹೊಟ್ಟಿಗೆ ಅಂತ ನಿಂತು ಕೇಳ್ತಾನ. ಇನ್ನೂ ಬಡ್ದಿಲ್ಲ ಅವನ.
ಏನೋ ಮ- ಇಲ್ಲ, ಮಂದ್ಯಾಗ ಒಂದಿಟ್ಟು ಕ- ಕಿಚಿ ಕಿಚಿ ಕಾಲ್ದಾಗ ಅದ್ನ ಕಟ್ಟಿ ಹೋಗೋದ್ರ ಹೆಂಗದಿತ್ತಂದ ಅವ್ನು.
ಇನ್ನ ಅವನು ಮುತ್ಯಾಗ ಬಡ್ತ ಬಿದ್ದಿಲ್ಲ ಅವಂಗ. ಮತ್ತೆ ಯಾರದ ಅಂತ ಸುಮ್ಬಿಟ್ಟಿವಿ.
ಮುತ್ಯ ಇದ್ರ ಹಾಕೇ ಬಿಡ್ಬೇಕಂತ ತಂಗ.
ಎದಕ್ಕೆ ಒಂದ ಹತ್ರ
ಹಾ, ಇಲ್ಲೇ ನಾವೇ ಒಯ್ಯಲ್ರಿ, ಹಿಡ್ಕೊಂಡು ಹೋಗಿ ಇಲ್ಲೇ ಕಟ್ಟಿ.
ಎಣಿಸಿ ಒಂದರ ಒಟ್ಟು ಒಂದ ಎಣಿಸಿ ಎದ್ದು ಮಾಡ್ಬಿಡಿ. ಆಮೇಲೆ ಒಳಗೆ ಇದಕ್ಕೆ ಗುಣ ಹಾಕಿ ಒಳಗೆ.
ಹೆಂಗ ಸುಳ ಮಕ್ಳು ಹಂಗ ಕಾಂಗಡ.
ಸಕಾಸ್ ತೋರ, ಸಕಾಸ್ ತೋರ, ಸಕಾಸ್ ಸಕಾಸ ಸಕಾಸ.
ಇದು ಇದು.
ಹ್ಞೂ, ಎಷ್ಟು ನೋಡ್ಲಿ.